ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ನಾನು ನೆಕ್ಸ್ಟ್ ಮಂತ್ ಗಾಂಜಾ ಮುಕ್ತ ಮುಳಬಾಗಲ್ ತಾಲೂಕಿನ ಒಂದು ಕಾರ್ಯಕ್ರಮವನ್ನು, ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್ ತಮ್ಮ ಅಧ್ಯಕ್ಷತೆಯಲ್ಲಿ. ತುಂಬಾ ಅದ್ದೂರಿ ಏನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ, ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳಬಾಗಲ್ ಮಾಡೋಕೆ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್. ನೆಕ್ಸ್ಟ್ ನವೆಂಬರ್ ಇಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್. ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈಗಾಗಲೇ ಏನು ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ಲಾಸ್ಟ್ ಅನ್ಸುತ್ತೆ ಸರ್. ಇದು ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ನಾನು ನೆಕ್ಸ್ಟ್ ಮಂತ್ ಗಾಂಜಾ ಮುಕ್ತ ಮುಳಬಾಗಲ್ ತಾಲೂಕಿನ ಒಂದು ಕಾರ್ಯಕ್ರಮವನ್ನು, ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್ ತಮ್ಮ ಅಧ್ಯಕ್ಷತೆಯಲ್ಲಿ. ತುಂಬಾ ಅದ್ದೂರಿ ಏನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ, ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳಬಾಗಲ್ ಮಾಡೋಕೆ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್. ನೆಕ್ಸ್ಟ್ ನವೆಂಬರ್ ಇಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್. ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈಗಾಗಲೇ ಏನು ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ಲಾಸ್ಟ್ ಅನ್ಸುತ್ತೆ ಸರ್. ಇದು ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ನಾನು ನೆಕ್ಸ್ಟ್ ಮಂತ್ ಗಾಂಜಾ ಮುಕ್ತ ಮುಳಬಾಗಲ್ ತಾಲೂಕಿನ ಒಂದು ಕಾರ್ಯಕ್ರಮವನ್ನು, ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್ ತಮ್ಮ ಅಧ್ಯಕ್ಷತೆಯಲ್ಲಿ. ತುಂಬಾ ಅದ್ದೂರಿ ಏನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ, ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳಬಾಗಲ್ ಮಾಡೋಕೆ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದ್ದೀನಿ ಸರ್. ನೆಕ್ಸ್ಟ್ ನವೆಂಬರ್ ಇಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮ ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್. ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈಗಾಗಲೇ ಏನು ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ಲಾಸ್ಟ್ ಅನ್ಸುತ್ತೆ ಸರ್ ಇದು.